ನಮ್ಮ ಮನೆಯವ್ರು ಬಂದ್ರೆ ನಾವು ಎಲ್ಲಾದ್ರೂ ಟ್ರಿಪ್ ಹೋಗಿ ಬರ್ಬೇಕಪ್ಪ. ನಾವು ಮದುವೆ ಆದಾಗಿಂದನ ಎಲ್ಲೂ ಟ್ರಿಪ್ಪೇ ಹೋಗಿಲ್ಲ. ಅಲ್ಲಿ ಇಲ್ಲಿ ರೌಂಡ್ ಹಾಕೊಂಡ್ಬರ್ಬೇಕು. ನಾನು ಮದುವೆ ಆದ್ಮೇಲೆ ತುಂಬ ಕಡೆ ಎಲ್ಲ ನಾವು ಓಡಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಆದರೆ ನಮ್ಮ ಮನೆಯವರು ಅಯ್ಯೋ ಬರ್ತಾನೆ ಇಲ್ಲ ಹೋಗಪ್ಪ ಅಂತ. ಏನು ಮಾಡೋದು? ಮದುವೆ ಆಗಿ ಇಷ್ಟು ದಿನ ಆಯಿತು, ಎಲ್ಲೆಲ್ಲಿಗೂ ಕರ್ಕೊಂಡೋಗಿಲ್ಲ. ಕರ್ಕೊಂಡೋದ್ರೆ ಯಾವ್ದಾದ್ರು ದೇವಸ್ಥಾನಕ್ಕೋ ಇಲ್ಲಾಂದ್ರೆ ಇಲ್ಲೇ ತುಮಕೂರು, ಬೆಂಗಳೂರು ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಎಲ್ಲಾದ್ರೂ ಮಡಿಕೇರಿಗೋ ಇಲ್ಲಾಂದ್ರೆ ಆ ಕಡೆ ಎಲ್ಲಾದ್ರೂ ಮಲ್ನಾಡ್ ಸೈಡ್ಗೋ ಕರ್ಕೊಂಡೋದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಅಲ್ಲೆಲ್ಲ ಸುತ್ತಾಡ್ಕೊಂಡು ನೋಡ್ಕೊಂಡು ಬರ್ಬೋದು. ಇರು ಬರ್ಲಿ ನಮ್ಮ ಮನೆಯವರು, ಹೆಂಗಾದ್ರೂ ಮಾಡಿ ಒಪ್ಸಿ ಕರ್ಕೊಂಡು ಹೋಗ್ತೀನಿ ಅವ್ರನ್ನ. ಅಲ್ಲ, ಇಷ್ಟೊಂದು ಸಂಪತ್ತೈತಿ, ದುಡಿತಾರೆ ಎಷ್ಟೊಂದು, ನಾವು ಎಂಜಾಯ್ ಮಾಡದೇ ಇದ್ರೆ ಅಯ್ಯೋ ಅದಕ್ಕೆ ದುಡ್ದಿದ್ಕು ಏನ್ ಪ್ರಯೋಜನ ಹೇಳು? ಏನ್ ಗಂಗಾ ಹಿಂಗ್ ನಗ್ತಾ ಇದೀಯಾ? ಯಾಕೆ ಇಲ್ಲಿ ನಿಂತಿದ್ಯಾ? ಅಲ್ಲ ಏನೂ ಇಲ್ಲ, ನಾವು ಪಿಕ್ನಿಕ್ ಹೋಗೋಣ, ತಲ ಟೂ ಟ್ರಿಪ್ ಹೋಗೋಣ ಅಂತ ಯೋಚನೆ ಮಾಡ್ತಾ ಇದ್ದೆ. ನೀವು ಬರ್ತೀರಾ? ನಾವು, ನೀವು, ಆಮೇಲೆ ಬಾವ ಎಲ್ರೂ ಹೋಗೋಣ. ಹೌದಾ? ಅಯ್ಯೋ ಎಲ್ರೂ ಹೋದ್ರೆ ಇಲ್ಲಿ ನೋಡ್ಕೊಂಬರ್ ಯಾರು? ಹಾ, ಪರವಾಗಿಲ್ಲ, ನೀನು ಮತ್ತೆ ಸೂರ್ಯ ಹೋಗ್ ಬರ್ರಿ. ನಾನು ನನ್ನ ಗಂಡ ಇನ್ನೊಂದ್ಸಲ ಯಾವಾಗಾದ್ರೂ ಹೋಗ್ತೀವಿ. ಹಾ, ಅಯ್ಯೋ ನಿಮ್ಗಂತೂ ಟೇಸ್ಟೇ ಇಲ್ಲ ಬಿಡಿ, ಹೋಗ್ಲಿ. ನಾನು ನನ್ನ ಗಂಡನೇ ಹೋಗ್ತೀವಿ. ಅವ್ರಿಗಾದ್ರೂ ಒಪ್ಸಿ ಕರ್ಕೊಂಡು ಹೋಗಕ್ಕಾದ್ರೂ ಹೇಳ್ರಿ. ಅದಕ್ಕೆ ಮಾತು ಅಂದ್ರೆ ವೇದವಾಕ್ಯ ಅಲ್ವಾ ನನ್ನ ಗಂಡಗೆ, ಅದಕ್ಕೆ ಹೇಳ್ತಾ ಇದ್ದೀನಿ. ನನ್ನ ಮಾತು ಅಯ್ಯೋ ಬಿಡಿ, ಅಲ್ಲಿಗೆ ಯಾವಾಗ ಹೋಗೋಣ ಇವಾಗ ಹೋಗೋಣ ಅಂತ ನಾ ಬರೇ ಮುಂದಕ್ಕೆ ಹಾಕದೇ ಆಗುತ್ತೆ ಅವ್ರದ್ದು. ಹಾ ಆಯ್ತು ಬಿಡು ಗಂಗಾ, ಸೂರ್ಯ ಬಂದ್ರೆ ನಾನೇ ಹೇಳ್ತೀನಿ, ಇಬ್ರು ಹೋಗ್ ಬರ್ರಿ. ಹಾ, ನನಗೆ ಎಲ್ಲ ಕಡೆ ಸುತ್ತಾಡ್ಬೇಕು, ವರ್ಲ್ಡ್ ಟೂರ್ ಮಾಡಬೇಕು, ಆಮೇಲೆ ಎಲ್ಲ ಫಾರಿನ್ಗೆಲ್ಲ ಹೋಗಿ ನೋಡ್ಕೊಂಡ್ ಬರ್ಬೇಕು, ಅಮೇರಿಕಾ, ಜಪಾನು ಅಲ್ಲೆಲ್ಲ ಹೋಗಿ ನೋಡ್ಕೊಂಡ್ ಬರ್ಬೇಕು ಅಂತ ಆಸೆ. ನಾನು ನಮ್ಮ ಊಟದಾಗಂತೂ ತವ್ರ ಮನೇಲಂತೂ ಹೋಗಕ್ಕಾಗ್ಲಿಲ್ಲ, ನಮ್ಮ ಅಪ್ಪ ಅಮ್ಮ ಬಡವರು, ಎಲ್ಲೂ ಹೋಗಕ್ಕೆ ಆಗ್ಲಿಲ್ಲ. ಕಾಲೇಜಲ್ಲಿ ಒಂದೆರಡು ಕಡೆ ಟ್ರಿಪ್ ಹೋಗಿದೆ ಅಷ್ಟೇ, ಇಲ್ಲೇ ಕರ್ನಾಟಕ ಅಲ್ಲಿ ಇಲ್ಲಿ ಅಂತನ, ಹಂಪೆ, ಇದು ಆಮೇಲೆ ಎಂತದು ಪಟ್ಟದಕಲ್ಲು, ಬೇಲೂರು ಆ ಕಡೆ ಹೋಗಿದ್ದೆ ಅಷ್ಟೇನೆ. ಮಲ್ನಾಡ್ ಸೈಡ್ ಹೋಗೇ ಇಲ್ಲ. ಅಲ್ಲೆಲ್ಲನ ತುಂಬಾ ಫಾಲ್ಸ್ಗಳೆಲ್ಲ ಇರ್ತವೆ, ಅಲ್ಲೆಲ್ಲ ಇದು ನೇಚರ್ ಎಲ್ಲ ನೋಡಕ್ ತುಂಬಾ ಚೆನ್ನಾಗಿರುತ್ತೆ. ಸಕಲೇಶ್ಪುರ, ಕೊಡಗು, ಆಮೇಲೆ ಶಿವಮೊಗ್ಗ ಆ ಕಡೆ ಎಲ್ಲನ ಹೋದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತನ. ಆಯ್ತು ಬಿಡು ಗಂಗಾ, ಹೋಗುವಂತೆ. ಅದಕ್ಕೇನಂತೆ, ನನಗೇನ ಎಲ್ಲೂ ಹೋಗಕ್ಕೆ ಇಷ್ಟನೇ ಆಗಲ್ಲ ಜಾಸ್ತಿ. ಮನೇಲೆ ಅಡುಗೆ ಮಾಡ್ಕೊಂಡು ಆರಾಮಾಗಿ ಖುಷಿ ಖುಷಿಯಾಗಿದ್ರೆ ಸಾಕು ಅಂತ ಅನ್ಸುತ್ತೆ. ನಾನು ಹೋಗಿದ್ದೀನಿ ಕಾಲೇಜಲ್ಲಿದ್ದಾಗ, ಹೈಸ್ಕೂಲಲ್ಲಿದ್ದಾಗ, ಆದ್ರೆ ಈಗ ಹೋಗಕ್ಕೆ ಏನು ಇಷ್ಟನೇ ಆಗಲ್ಲ. ನಮ್ಮ ಮನೆಯವ್ರ ಜೊತೆ ಇದ್ರೆ ಅಷ್ಟೇ ಸಾಕು ಅನ್ಸುತ್ತೆ. ನೀನ್ ಬಿಡಮ್ಮ, ನಿನ್ಗೆ ಯಾವ ಆಸೆನೂ ಇಲ್ಲ. ನಿನಗೆ ಮನೆ, ಅಡುಗೆ ಮನೆ, ಮುಸ್ರೆ ತೊಳೆಯೋದು, ನೆಲ ಒರೆಸೋದು, ಬಟ್ಟೆ ಒಗೆಯೋದು, ಅತ್ತೆ ಮಾವನ್ಗೆ ಟೀ ಕಾಫಿ ಮಾಡ್ಕೊಡೋದು, ಅದಿದ್ರೆ ನಿನ್ಗೆ ಇನ್ನೇನು ಬೇಡ. ನಿನ್ ಗಂಡ ಒಬ್ರು ಚೆನ್ನಾಗಿದ್ದಾರೆ ಇವಾಗ, ಅವ್ರಿದ್ರೆ ಇನ್ಯಾರು ಬೇಡ ನಿಮ್ಗೆ. ಆದ್ರೆ ನನಗೆ ತುಂಬಾ ಆಸೆ ಇದೆ, ಏನೇನೋ ಮಾಡ್ಬೇಕು, ಇನ್ನು ಏನೇನೋ ಸಾಧನೆ ಮಾಡ್ಬೇಕು, ಏನೇನೋ ನೋಡ್ಬೇಕು ಅಂತಾನ. ಆಯ್ತು ಬಿಡಮ್ಮ, ನೀನು ಆಸೆ ಪಟ್ಟಂಗೆ ಇರು, ನಾನು ನಾನು ಆಸೆ ಇದ್ದಂಗೆ ನನ್ಗೆ ಏನ್ ಇಷ್ಟನೋ ಅದನ್ನೇ ಮಾಡ್ತೀನಿ. ನಡಿ ಒಳಗೆ ಹೋಗೋಣ. ವಾ.
ಗಂಗಾ, ಗಂಗಾ, ಏನಾಯ್ತು? ವಾಂತಿ ಬರ್ತೈತಾ? ಹೌದು. ಏನಾಯ್ತು ಗಂಗಾ? ಯಾಕೋ ವಾಂತಿ ಬರ್ತೈತೆ, ವಾಂತಿ ಮಾಡ್ಕೊಂಡೆ. ಅಯ್ಯೋ, ಇದು ಯಾಕೆ ಹಿಂಗೆ ವಾಂತಿ ಆಗ್ತೈತೆ? ಹೌದಾ? ಸರಿ ಸರಿ, ವಾಂತಿ ಮಾಡ್ಕೊ. ಇದ್ದಕ್ಕಿದ್ದಂಗೆ ಹಿಂಗೆ ವಾಂತಿ ಮಾಡ್ತಾವಳೆ ಅಂದ್ರೆ ಗಂಗಾ ಬಸ್ರಿ ಆಗಿರ್ಬೋದು ಅನ್ಸುತ್ತೆ. ಇದೇನ್ ಕವಿತಕ್ಕ ಹಿಂಗೆ ವಾಂತಿ ಆಗ್ತೈತೆ ನನಗೆ? ಅಯ್ಯೋ ಗಂಗಾ, ಅದು ನಿನಗೆ ಸಿಹಿ ಸುದ್ದಿ ಸಿಗ್ತಾ ಇದೆ ಅಂತ ಅನ್ಸುತ್ತೆ ನನಗೇನೋ. ಮೊದಲು ಹೋಗಿ ಪ್ರೆಗ್ನೆನ್ಸಿ ಕಿಟ್ ತಗೊಂಡು ಚೆಕ್ ಮಾಡು. ಏನ್ ಹೇಳ್ತಾ ಇದ್ದೀರಾ ನೀವು? ಪ್ರೆಗ್ನೆನ್ಸಿ ಕಿಟ್ಟ ಯಾಕೆ? ಅಯ್ಯೋ, ಇನ್ನೂ ಅರ್ಥ ಆಗ್ಲಿಲ್ವಾ ಗಂಗಾ? ನೀನು ತಾಯಿ ಆಗ್ತಿರ್ಬೋದು, ಅದಕ್ಕೆ ವಾಂತಿ ಮಾಡ್ತಾ ಇದ್ಯಾ. ಹೋಗಿ ಬೇಗ ಚೆಕ್ ಮಾಡೋ, ಹೋಗಿ ಒಳಗಡೆ ಹೋಗಿ, ಬಾತ್ರೂಮ್ಗೆ ಹೋಗಿ. ಅಯ್ಯೋ ದೇವ್ರೆ, ನಾನು ತಾಯಿ ಆಗ್ತಿದ್ದೀನಾ? ಹೋಗು ಗಂಗಾ, ಒಳಗಡೆ ಪ್ರೆಗ್ನೆನ್ಸಿ ಕಿಟ್ ಐತೆ, ಹೋಗಿ ಬಾತ್ರೂಮ್ಗೆ ಹೋಗಿ ಟೆಸ್ಟ್ ಮಾಡ್ಕೊಂಬ ಹೋಗು. ನೋಡೋಣ. ಸರಿ ಸರಿ, ಆಯ್ತು. ಅಯ್ಯೋ ದೇವ್ರೆ, ನಾನು ಇಷ್ಟು ಬೇಗ ತಾಯಿ ಆಗ್ತಾ ಇದ್ದೀನ? ಇದೆಲ್ಲ ಹೆಂಗೆ? ನಡಿ ಗಂಗಾ, ಬೇಗ ಹೋಗು ಬೇಗ. ಹೆಂಗೋ ನಮ್ಗಂತೂ ಮಕ್ಕಳಾಗ್ಲಿಲ್ಲ, ಗಂಗನ್ಗಾದ್ರೂ ಆಗ್ತಾ ಇತ್ತಲ್ಲ. ಅತ್ತೆ ಮಾವನ್ಗೆ ಸಂತೋಷ ಆಗುತ್ತೆ. ಗಂಗಾ, ಗಂಗಾ, ಹೋ, ಬಾತ್ರೂಮ್ಗೆ ಹೋಗಿರ್ಬೇಕೇನೋ, ಟೆಸ್ಟ್ ಮಾಡ್ಕೊಂಡ್ ಬರ್ಲಿ. ಗಂಗಾ, ಗಂಗಾ, ಏನಾಯ್ತು ಗಂಗಾ? ಪಾಸಿಟಿವ್ ನೆಗೆಟಿವ್? ತಗೋ ನೀನೇ ನೋಡು. I, positive. Ganga, congrats ಕಣೆ, ನಿನ್ ತಾಯಿ ಆಗ್ತಾ ಇದ್ಯಾ. ನನ್ಗಂತೂ ತುಂಬಾ ಸಂತೋಷ ಆಯ್ತು ಗಂಗಾ. ಯಾಕೆ ಮುಖ ಸಪ್ಪಗಿದ್ಯಾ? ನಿನಗೆ ಸಂತೋಷ ಆಗ್ತಾ ಇಲ್ವಾ? ಇಲ್ಲ, ನನಗೆ ದುಃಖ ಆಗ್ತಾ ಐತೆ. ಏನು ದುಃಖ ಆಗ್ತಿದ್ಯಾ? ಇದೇನು ಇದು, ಸಂತೋಷ ಪಡೋ ವಿಚಾರಕ್ಕೆ ದುಃಖ ಪಡ್ತಿದ್ಯಲ್ಲೇ? ಯಾಕೆ ನಿನಗೆ ತಾಯಿ ಆಗ್ತಾ ಇರೋದು ಖುಷಿ ಕೊಡ್ತಾ ಇಲ್ವಾ? ಇಲ್ಲ, ನನಗೆ ಈಗಲೇ ತಾಯಿ ಆಗೋ ಅಂತ ಆಸೆ ಇಲ್ಲ. ನಾನಿನ್ನು ಟ್ರಿಪ್ ಹಾಕ್ಬೇಕು, ವರ್ಲ್ಡ್ ಟೂರ್ಗೆ ಹೋಗ್ಬೇಕು, ಆಮೇಲೆ ಇಂಡಿಯಾ ಎಲ್ಲ ಸುತ್ತಾಡ್ಬೇಕು, ಅಲ್ಲಿ ಇಲ್ಲಿ ನೋಡ್ಬೇಕು ಅಂತ ಕನ್ಸೈತೆ. ಈಗ ತಾಯಿ ಆಗ್ತಾ ಇದ್ದೀನಿ ಅಂತಂದ್ರೆ ಬಸ್ರಿ ಆದ್ರೆ ಎಲ್ಲೂ ಹೋಗಕ್ಕಾಗಲ್ಲ. ಮಗುನೆತ್ತು ಆ ಮಗು ದೊಡ್ಡದಾಗುವಷ್ಟೊತ್ತಿಗೆ ಎಷ್ಟು ದಿನ ಆಗುತ್ತೋ ಏನೋ. ಇನ್ನು 2 ವರ್ಷ ಬೇಕಾಗುತ್ತೆ ನಾನು ಟ್ರಿಪ್ ಹೋಗ್ಬೇಕು ಅಂದ್ರೆ. ಅದಕ್ಕೆ ನನಗೆ ಮಗು ಈಗಲೇ ಬೇಡ, ಇನ್ನೊಂದು 3-4 ವರ್ಷ ನನಗೆ ಮಗು ಬೇಡ ಅಂತ ಅನ್ಕೊಂಡಿದ್ದೆ. ಆದ್ರೆ ಯಾಮಾರ್ಬಿಟ್ಟೆ ಅನ್ಸುತ್ತೆ ನಾನು. ಅಯ್ಯೋ ಗಂಗಾ, ಮಗು ಯಾವಾಗ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ನನಗೆ ನೋಡು, ಇಷ್ಟು ವರ್ಷ ಆದ್ರೂ ಮಕ್ಕಳು ಭಾಗ್ಯನೇ ಇಲ್ಲ. ಅಂತದ್ರಾಗೆ ನಿನಗೆ ಮದುವೆ ಆಗಿ ಒಂದ್ ವರ್ಷಕ್ಕೇನೆ ಮಗು ಭಾಗ್ಯ ಕೊಟ್ಟಿದ್ದಾನೆ ಆ ದೇವರು. ಅದನ್ನ ಬೇಡ ಅಂತ ಹೇಳ್ಬೇಡ ಗಂಗಾ, ನಮಗ್ ಬೇಕಾದಾಗ ಮಕ್ಕಳು ಆಗೋದಿಲ್ಲ. ನೀನೇನ್ ಹೇಳಿದ್ರು ಅಷ್ಟೇ ಕವಿತಕ್ಕ, ನನಗಂತೂ ಈ ಮಗು ಬೇಡ ಈಗ್ಲೇನೆ. ನನಗೆ ಎಲ್ಲ ಸುತ್ತಾಡಿ ಆಮೇಲೆ ನಮ್ಮ ಆಸೆ ಎಲ್ಲ ತೀರಿ ನಾವು ಎಂಜಾಯ್ ಮಾಡಿದ್ಮೇಲೆ ಲೈಫ್ನ ಆಮೇಲೆ ಮಕ್ಕಳನ್ನ ಏರ್ಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಪ್ಲಾನ್ ಪ್ರಕಾರನೇ ನಡೀತಾ ಇತ್ತು. ಆದರೆ ಇದು ಎಲ್ಲಿ ಹೆಂಗಾಯ್ತು ಅಂತನೂ ಗೊತ್ತಾಗ್ತಾ ಇಲ್ಲ. ಛೇ.
ನಾನು ಟ್ಯಾಬ್ಲೆಟ್ಸ್ ತಗೊಂತಾ ಇದ್ದೆ, ಆದ್ರೆ ಇದು ಹೆಂಗಾಯ್ತು? ಅಯ್ಯೋ, ಟ್ಯಾಬ್ಲೆಟ್ಸ್ ತಗೊಂತಾ ಇದ್ದ, ಮಕ್ಕಳು ಬೇಡ ಅಂತನಾ? ಹೌದು. ಕವಿತಾ, ಕವಿತಾ, ಏನಾಯ್ತಮ್ಮ? ಅತ್ತೆ, ಗಂಗಾ ತಾಯಿ ಆಗ್ತಿದ್ದಾಳೆ. ಹೌದೇನೆ ಗಂಗಾ? ಅಯ್ಯೋ, ತುಂಬಾ ಸಂತೋಷ ಆಯ್ತು ಕಣೆ. ಹೆಂಗೋ ನಮ್ಮನೆಗೆ ಒಂದು ಪುಟ್ಟ ಪಾಪು ಬರುತ್ತಲ್ಲ. ನಂದಿನಿ ಮತ್ತೆ ನಂದಿನಿ ಮಗನ ಹೋದ್ಮೇಲಂತೂ ನನಗಂತೂ ತುಂಬಾ ಬೇಜಾರಾಗಿತ್ತು. ಈ ನಮ್ಮಿಬ್ರು ಮಕ್ಳಿಗೂ ಮಗು ಯಾವಾಗ ಆಗುತ್ತಪ್ಪ ದೇವ್ರೇ ಅಂತ ಅನ್ಕೊಂತಿದ್ದೆ. ಹೆಂಗೋ ಸದ್ಯ ನಿನಗಾದ್ರೂ ಆಗ್ತೈತಲ್ಲ. ಆದ್ರೆ ಅತ್ತೆ, ಗಂಗನ್ಗೆ ಈಗ್ಲೇ ಮಕ್ಕಳು ಇರಕ್ಕೆ ಇಷ್ಟ ಇಲ್ವಂತೆ. ಏನೇ? ಹಾ, ಈಗಲೇ ಮಕ್ಕಳು ಬೇಡ ಅಂತನಾ? ಏನೇ ಹೇಳ್ತಾ ಇದ್ದೀಯ ನೀನು? ಹಾ, ಹೌದತ್ತೆ, ನನಗೆ ಈಗಲೇ ಇಷ್ಟ ಇಲ್ಲ. ಈಗಲೇ ಮಕ್ಕಳಾದ್ರೆ ನನ್ನ ಬ್ಯೂಟಿ ಎಲ್ಲ ಹಾಳಾಗುತ್ತೆ. ಆಮೇಲೆ ನಾನಿನ್ನು ವರ್ಲ್ಡ್ ಟೂರ್ ಮಾಡಬೇಕು, ಇಂಡಿಯಾ ಟೂರ್ ಮಾಡಬೇಕು, ನಮ್ಮ ಕರ್ನಾಟಕ ಎಲ್ಲ ಸುತ್ತಾಡಬೇಕು, ಎಲ್ಲ ಪ್ಲೇಸು ನೋಡಬೇಕು ಅನ್ನೋ ಆಸೆ ಐತೆ. ಮಕ್ಕಳಾದ್ರೆ ಎಲ್ಲೂ ಹೋಗೋಕ್ಕಾಗಲ್ಲ. ಅದಕ್ಕೆ ನಾನು ಇದನ್ನ ತೆಗ್ಸ್ಬಿಡ್ತೀನಿ. ಹಾ, ಏಯ್, ನಿನ್ಗೇನು ಬುದ್ಧಿಗಿದ್ದಿ ಐತೇನೆ? ಹಾ, ಅಲ್ಲ, ಮಕ್ಕಳಾದ್ಮೇಲೆ ಮಗುನ್ ಕರ್ಕೊಂಡು ಹೋಗಿ ನೀನ್ ನೋಡ್ಕೊಂಡ್ ಬರ್ಬೋದು ಕಣೆ. ನೀನ್ ಎಲ್ಲಿ ನೋಡ್ಬೇಕು ಅಂತೀಯ ಅಲ್ಲಿಗೆ ಕರ್ಕೊಂಡು ಹೋಗ್ತಾನೆ ನನ್ನ ಮಗ. ಸುಮ್ಮನೆ ಇರು. ಹಾ, ತೆಗಿಸ್ತಾಳಂತೆ, ತೆಗಿಸ್ತಾಳೆ. ಅಲ್ಲ, ಯಾರ ಎಷ್ಟೋ ಜನ ಮಕ್ಕಳಾಗ್ಲಪ್ಪ ಅಂತ ಹೇಳಿ ಎಷ್ಟೋ ದೇವ್ರಿಗೆ ಹರಕೆ ಮಾಡ್ಕೊಂತಾರೆ. ಆಗಿರೋದ್ನ ತೆಗಿಸ್ತೀನಿ ಅಂತಿದ್ಯಲ್ಲೇ, ಆಮೇಲೆ ನಿನ್ಗೆ ಬೇಕು ಅಂದ್ರೂ ಮಕ್ಕಳಾಗಲ್ಲ. ಸುಮ್ಮನೆ ಇರು. ಹಾ, ಹೌದು ಗಂಗಾ, ಈಗ ನನ್ನೇ ತಗೋ, ನನಗೆ ಮಕ್ಕಳಾಗಿಲ್ಲ, ನನಗೂ ಯಾವಾಗ ಮಗು ಆಗುತ್ತೋ ಅನ್ನೋ ಚಿಂತೆ ಇದೆ. ಹಾ, ಆದ್ರೆ ಆ ದೇವ್ರು ನಿನ್ಗೆ ಮಕ್ಕಳು ಭಾಗ್ಯ ಕೊಟ್ಟಿದ್ದಾನೆ, ಬೇಡ ಅಂತ ಹೇಳ್ಬೇಡ, ದಯವಿಟ್ಟು ತೆಗಿಸ್ಬೇಡ.
ಅತ್ತಿಗೆ, ಏನಾಯ್ತು ಅತ್ತಿಗೆ?
ಸೂರ್ಯ, ನೀನ್ ತಂದೆ ಆಗ್ತಿದ್ಯಾ ಕಣೋ, ಗಂಗಾ ತಾಯಿ ಆಗ್ತಿದ್ದಾಳೆ. ಹಾ.
ಹೌದಾ ಅತ್ತಿಗೆ? ಎಷ್ಟು ಸಂತೋಷದ ವಿಚಾರ ಹೇಳಿದ್ರಿ.
ನೋಡಪ್ಪ, ಆದ್ರೆ ನಿನ್ ಹೆಂಡತಿಗೆ ಆ ಸಂತೋಷನೇ ಇಲ್ಲ. ಅವಳಿಗೆ ಈಗಲೇ ಮಕ್ಕಳು ಬೇಡವಂತೆ.
ಯಾಕೆ?
ಅವಳೇನೋ ವರ್ಲ್ಡ್ ಟೂರ್ ಮಾಡ್ಬೇಕಂತೆ, ಪ್ಲೇಸ್ ನೋಡ್ಬೇಕಂತೆ, ಮಕ್ಕಳಾದ್ರೆ ನೋಡಕ್ಕಾಗಲ್ವಂತೆ, ಅವಳ ಬ್ಯೂಟಿ ಹಾಳಾಗುತ್ತಂತೆ. ಹಾ.
ಅಯ್ಯೋ ಗಂಗಾ, ಹಂಗೆಲ್ಲ ಮಾತಾಡಬೇಡ. ಈ ಮನೆಗೆ ಬರ್ತಾ ಇರೋ ಮೊದಲನೇ ಮಗು, ಅದನ್ನೇ ನೀನು ಈ ಥರ ಬೇಡ ಅಂತಂದರೆ ಹೆಂಗೆ ಹೇಳು? ನಮ್ಮ ಅಪ್ಪ ಅಮ್ಮ ತುಂಬ ವರ್ಷದಿಂದ ಕಾಯ್ತಾ ಇದ್ದಾರೆ, ನಮ್ಮ ಮನೆಗೂ ಒಂದು ಮೊಮ್ಮಗು ಬರಬೇಕು ಅಂತನ. ಏನೋ ನಂದಿನಿ ಮಗು ಹುಟ್ಟಿದಾಗ ಸ್ವಲ್ಪ ಸಮಾಧಾನ ಆಗಿತ್ತು. ಆದರೆ ಹಾ ಹಾ ನಂದಿನಿ ಅವ್ರ ಮನೆಗೆ ಅವ್ರು ಹೋದರು, ಈಗ ಈ ಮನೆಗೆ ಒಂದು ಪುಟ್ಟ ಪಾಪು ಬರ್ಬೇಕಂತ ಅವ್ರಿಗೂ ಆಸೆ ಇರಲ್ವಾ? ಹಂಗೆಲ್ಲ ಹೇಳ್ಬೇಡ, ಸುಮ್ಮನಿರು, ಏನೂ ಆಗಲ್ಲ. ಹಾಂ, ಮಕ್ಕಳಾದ್ಮೇಲೂ ನಾವು ಎಲ್ಲ ಕಡೆ ಸುತ್ತಾಡೋಕ್ಕೂ ಹೋಗ್ಬೋದು, ಎಲ್ಲ ಕಡೆ ಹೋಗ್ಬೋದು.
ಎಲ್ಲಿ ಹೋಗಕ್ಕಾಗುತ್ತೆ? ಇಷ್ಟು ದಿನಾನೇ ನೀವು ಕರ್ಕೊಂಡು ಹೋಗಿಲ್ಲ ಮಕ್ಳು ಇಲ್ಲದೆ ಇದ್ದಾಗ. ಇನ್ನ ಮಗು ಆದ್ರೆ ಅಯ್ಯೋ, ಆ ಮಗು ಎತ್ಕೊಂಡು ಅಲ್ಲಿ ಇಲ್ಲಿ ಸುತ್ತಾಡಕ್ಕಾಗುತ್ತಾ? ಬೇಡಪ್ಪ, ಅಂತ ತಾಪತ್ರೆ ನನಗೆ ಬೇಡವೇ ಬೇಡ. ನನಗಂತೂ ಈ ಮಗು ಇಷ್ಟ ಇಲ್ಲ. ಮೊದಲು ನಾನು ಏನೇನ್ ನೋಡ್ಬೇಕು ಅಂತ ಅನ್ಕೊಂಡಿದ್ದೀನೋ ಎಲ್ಲ ಕಡೆ ಸುತ್ತಾಡ್ಬೇಕು, ಆಮೇಲೆ ನೋಡೋಣ. ಹಾ, ನನಗೆ ಈಗಲೇ ಮದುವೆ ಬೇಡ ಕಣ್ರಿ. ಈ ಮಗು ನಾನು ತೆಗಿಸ್ತೀನಿ, ಇದು ಬೇಡ ಇದು. ಹಾ, ಈಗಲೇ ತೆಗ್ಸಿದ್ರೆ ಏನೂ ತೊಂದರೆ ಇರಲ್ಲ. ಮುಂದೆ ಹೋಗ್ತಾ ಹೋಗ್ತಾ ಮಗು ದೊಡ್ಡದಾದಂಗೆ ದೊಡ್ಡದಾದಂಗೆ ಆಮೇಲೆ ತೆಗಿಯಕ್ಕಾಗಲ್ಲ ಅಂತ ಹೇಳ್ತಾರೆ ಡಾಕ್ಟ್ರು. ಹಾ, ನನಗಂತೂ ಇಷ್ಟ ಇಲ್ಲಪ್ಪ.
ಅಯ್ಯೋ ಗಂಗಾ, ಇದೇನಿದು ಹಿಂಗೆ ಅಂತ ಇದೆಯಾ? ಅಲ್ಲ, ಮಕ್ಕಳು ಆದ್ರೆ ಸಾಕಪ್ಪ ದೇವ್ರೆ ಅಂತನ ಎಷ್ಟು ದೇವ್ರಿಗೆ ಹರಕೆ ಮಾಡ್ಕೊಂತಾರೆ. ನೀನೇನು ಗಂಗಾ ಹಿಂಗೆ ಹೇಳ್ತಾ ಇದೆಯಾ? ಆ ಥರ ಏನಾನ ಮಾಡಿದ್ರೆ ಅಷ್ಟೇ ನೋಡು, ನಾನು ಸುಮ್ಮನೆ ಇರೋದಿಲ್ಲ.
ಅಯ್ಯೋ ಸೂರ್ಯ, ಅವಳಿಗೂ ಮಕ್ಕಳು ಅಂದ್ರೆ ಆಸೆ. ಸುಮ್ಮನೆ ಇರು, ಹೇಳಿದ ತಕ್ಷಣ ಹಂಗೆ ತೆಗಿಸ್ಬಿಡ್ತಾಳ. ನೀನು ಅವಳ ಮೇಲೆ ರೇಗಾಡಕ್ ಹೋಗ್ಬೇಡ, ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು ಈಗ. ಹಾ, ಸ್ವಲ್ಪ ಮನೆ ಕಂಬ್ಳಿ ಬಿಡು, ರೆಸ್ಟ್ ತಕೊಂಬ್ಲಿ. ಗಂಗಾ, ರೂಮಿಗೆ ನಡಿ, ನೀನು ಮಲ್ಕೊ ನಡಿ. ನಿನ್ಗೆ ಏನಾದ್ರೂ ಜ್ಯೂಸ್ ಮಾಡ್ಕೊಂಡು ತಗೊಂಬಂದ್ ಕೊಡ್ತೀನಿ, ಕುಡ್ದು ಮಲ್ಕೊಂಬಂತೆ ಹೋಗು, ನಡಿ ನೀನು. ಛೇ, ಇದೇನಪ್ಪ ಇದು, ಇಂಥ ಎಡವಟ್ಟಾಗೋಯ್ತು.
ಥು. ಸೂರ್ಯ, ಹೋಗೋ, ಸ್ವೀಟ್ ತಗೊಂಬ, ಎಲ್ರಿಗೂ ಸ್ವೀಟ್ ಕೊಡುವಂತೆ.
ಅಯ್ಯೋ ಅತ್ತಿಗೆ, ಮಗು ಆಗಲಿ ಬಿಡಿ, ಆಮೇಲೆ ಸ್ವೀಟ್ ಕೊಟ್ರಾಯ್ತು. ನಾನು ಸ್ವಲ್ಪ ಹೊತ್ತು ಗಂಗನ ಜೊತೆ ಇರ್ತೀನಿ, ನನಗೂ ಒಂದು ಲೋಟ ಜ್ಯೂಸ್ ಮಾಡ್ಕೊಂಬನ್ನಿ.
ಸರಿ ಆಯ್ತು, ಹೋಗು. ಅಲ್ಲ ಕಣೆ ಕವಿತಾ, ಏನೇ ಇವಳು? ಅಲ್ಲ, ಬ್ಯೂಟಿ ಹಾಳಾಗುತ್ತಂತೆ, ಅವಳೇನೋ ವರ್ಲ್ಡ್ ಟೂರ್ ಮಾಡ್ಬೇಕಂತೆ, ಅದಕ್ಕೋಸ್ಕರ ಆ ಹೊಟ್ಟೆಲಿರೋ ಮಗುನ ತೆಗಿಸ್ತಾಳಂತಲ್ಲ. ಅಯ್ಯೋ, ಹಂಗಂತ ಹೇಳಿದ ತಕ್ಷಣ ತೆಗಿಸ್ತಾಳ ಅತ್ತೆ? ತೆಗ್ಸಲ್ಲ ಏನಿಲ್ಲ, ಅದ್ರ ಬಗ್ಗೆ ನೀವೇನ್ ಚಿಂತೆ ಮಾಡಬೇಡ್ರಿ. ಹಾ ಬಿಡ್ರಿ, ಕೂತ್ಕೊಳ್ರಿ, ನಿಮ್ಗೂ ಜ್ಯೂಸ್ ಮಾಡ್ಕೊಡ್ತೀನಿ, ಕುಡಿಯೋರಂತೆ. ಸದ್ಯ ಹಂಗಾದ್ರೆ ಸಾಕಮ್ಮ. ಹಾ, ಆಮೇಲೆ ಏನಾನ ಹೆಚ್ಚು ಕಮ್ಮಿ ಮಾಡಿಗಿಡಾಳು, ಹುಷಾರು. ಹಂಗೆಲ್ಲ ಏನು ಆಗಲ್ಲ ಅತ್ತೆ. ಹಾ, ಅವಳಿಗೂನು ಮಗು ಅಂದ್ರೆ ಇಷ್ಟಾನೇ, ಸುಮ್ಮನೆ ಇರ್ರಿ. ಹಾ, ಈಗ ಹಂಗಂತಾಳೆ ಅಷ್ಟೇನೆ. ಅಯ್ಯೋ ದೇವ್ರೆ, ಇದೇನಪ್ಪ ಈ ಹುಡುಗಿ ಇಂಥ ಹುಡುಗಿ? ಹಾ, ಅಲ್ಲ, ನಮ್ಮ ಮನೆಗೆ ಎಷ್ಟೊತ್ತಿಗೆ ಮೊಮ್ಮಗು ಎಷ್ಟು ದಿನಕ್ಕೆ ಬರುತ್ತೋ ಅಂತ ನಾವು ಕಾಯ್ತಾ ಇದ್ರೆ, ಇವಳು ನೋಡಿದ್ರೆ ನನಗೆ ಈಗಲೇ ಮಕ್ಕಳು ಬೇಡ ಅಂತ ಹೇಳ್ತಾಳೆ. ಏನಪ್ಪ ಇದು? ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.